ಕರ್ನಾಟಕ ರಾಜ್ಯ ನಾಟಕ ಬರಹಗಾರ ಕವಿಗಳ ಸಂಘ ಬೆಂಗಳೂರು ಉತ್ತರ ಕನ್ನಡ ಜಿಲ್ಲಾ ಘಟಕ ಅಸ್ತಿತ್ವಕ್ಕೆ. ಉತ್ತರ ಕನ್ನಡ ಕರ್ನಾಟಕ ರಾಜ್ಯ ನಾಟಕ ಬರಹಗಾರ ಕವಿಗಳ ಸಂಘದ ಉತ್ತರ ಕನ್ನಡ ಜಿಲ್ಲಾ ಘಟಕವು ರಾಜ್ಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಂಕೋಲಾ ವೆಂಕಟರಮಣ ದೇವಸ್ಥಾನದ ಸಭಾಭವನದಲ್ಲಿ ಕರೆಯಲಾಗಿದ್ದ ಜಿಲ್ಲಾ ನಾಟಕ ಬರಹಗಾರ ಕವಿಗಳ ಸಭೆಯಲ್ಲಿ ಅಸ್ತಿತ್ವಕ್ಕೆ ತರಲಾಯಿತು. ನಾಟಕ ಬರಹಗಾರ ಸುಜಿತ್ ನಾಯ್ಕ್ ಇವರ ನಿರೂಪಣೆಯೊಂದಿಗೆ ಪ್ರಾರ್ಥನೆಯ ಮೂಲಕ ಪ್ರಾರಂಭವಾದ ಈ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರ ಸಂಘದ ವಿವಿಧ ಉದ್ದೇಶಗಳ ಶುಭ ನುಡಿಯೊಂದಿಗೆ ಮುಂದುವರೆದು ಜಿಲ್ಲೆಯ ಉಪಸ್ಥಿತರಿದ್ದ ಎಲ್ಲಾ ಕವಿ ಮಹಾಶಯರ ಒಪ್ಪಿಗೆಯ ಮೇರೆಗೆ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳಿಂದ ಜಿಲ್ಲಾ ಘಟಕವನ್ನು ಶೈಕ್ಷಣಿಕ ಜಿಲ್ಲೆಯನ್ನು ಹೊರತುಪಡಿಸಿ ಅಸ್ತಿತ್ವಕ್ಕೆ ತರಲಾಯಿತು. ಜಿಲ್ಲಾ ಘಟಕದ ಗೌರವ ಸಲಹೆಗಾರರಾದ ಬಾಲಕೃಷ್ಣ ವಿನಾಯಕ, ನಿವೃತ್ತ ಶಿಕ್ಷಕರು ಅಂಕೋಲ, ನೂತನ ಗೌರವಾಧ್ಯಕ್ಷರಾಗಿ ಮಹಾಬಲೇಶ್ವರ ನಾಯ್ಕ್ ಕುಮಟ, ಅಧ್ಯಕ್ಷರಾಗಿ ಶಂಕರ್ ತೊರಳೇಕರ್ ಹಳಿಯಾಳ, ಉಪಾಧ್ಯಕ್ಷರಾಗಿ ಕೃಷ್ಣಾಜಿ ನಾಯ್ಕ್ ಅಂಕೋಲ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ದಿನಕರ್ ನಾಯ್ಕ್ ಅಂಕೋಲ, ಸಂಘಟನಾ ಕಾರ್ಯದರ್ಶಿಯಾಗಿ ಸುಜಿತ್ ಎನ್ ನಾಯ್ಕ್ ಅಂಕೋಲ, ಸಂಚಾಲಕರಾಗಿ ಶಿವನಾಯ್ಕ್ ಅಂಕೋಲ, ಸಹ ಕಾರ್ಯದರ್ಶಿಯಾಗಿ ಗಜಾನನಾಜಿ ದೇವಳಮಕ್ಕಿ ಕಾರವಾರ, ಖಜಾಂಚಿಯಾಗಿ ಮೋಹನ್ ಜಿ ನಾಯ್ಕ್ ಅಂಕೋಲ ಇವರುಗಳು ಅವಿರೋಧವಾಗಿ ಆಯ್ಕೆಗೊಂಡರು. ಈ ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶಂಕರ್ಜಿ ಹೂವಿನ ಹಿಪ್ಪರಗಿ, ಕೋಶಾಧ್ಯಕ್ಷರಾದ ಗುರುರಾಜ್ ಸೋಮಣ್ಣನವರ್, ರಾಜ್ಯ ಸಂಚಾಲಕರಾದ ರಾಘವೇಂದ್ರ ಉಮರಗಿ ಹಾಗೂ ಹಾವೇರಿ ಘಟಕದ ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ತಿಗಡೂರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ಹಾಗೂ ಕಿರಿಯ ನಾಟಕ ಬರಹಗಾರರು, ಕವಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳನ್ನು ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳನ್ನು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ಹಾಗೂ ಕಿರಿಯ ನಾಟಕ ಬರಹಗಾರರನ್ನ ಸನ್ಮಾನಿಸಿ ಗೌರವಿಸಿ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಲಾಯಿತು.